ನಮಸ್ತೆ ಗೆಳೆಯರೆ, welcome to Blank Paper Studio. ನಾನು ನಿಮ್ಮ ಮನೋಜ್. ಇವತ್ತಿನ ಎಪಿಸೋಡ್ನಲ್ಲಿ ನಾನು ನಿಮಗೆ ರಿವ್ಯೂ ಮಾಡ್ತಿರುವಂಥ ಸಿನಿಮಾ ಅರುಣ್ ಅಮುಕ್ತ ಅವರ ನಿರ್ದೇಶನದಲ್ಲಿ ಚಂದನ್ ಶೆಟ್ಟಿ, ಪ್ರಶಾಂತ್ ಸಂಬರ್ಗಿ ಇನ್ನೂ ಹಲವರು ನಟಿಸಿ ಈಗ ಥಿಯೇಟರ್ಸ್ನಲ್ಲಿ ರಿಲೀಸ್ ಆಗಿರುವಂತಹ ಕನ್ನಡ ಸಿನಿಮಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ. ಇನ್ನು ಈ ಸಿನಿಮಾದ ಕತೆ ಏನು ಅಂತ ಸಿಂಪಲ್ ಆಗಿ ಹೇಳೋದಾದರೆ, ಸಿನಿಮಾದ ಓಪನಿಂಗ್ ದೃಶ್ಯದಲ್ಲಿ ಒಂದು ಇಂಗ್ಲೀಷ್ ಮೀಡಿಯಂ ಕಾನ್ವೆಂಟ್ನ ತೋರಿಸ್ತಾರೆ. ಆ ಒಂದು ಸ್ಕೂಲ್ ಕ್ಯಾಂಪಸ್ನಲ್ಲಿ ಒಂದು ಹತ್ತು ಹನ್ನೊಂದು ವಯಸ್ಸು ಇರುವಂತಹ ಒಂದು ಚಿಕ್ಕ ಹುಡುಗಿ ಮೇಲಿಂದ ಕೆಳಗಡೆ ಬಿದ್ದು ಸತ್ತೋಗ್ತಾಳೆ. ಇದಾದ ಕೆಲವು ದಿನಗಳ ನಂತರ ಅದೇ ಒಂದು ಸ್ಕೂಲಲ್ಲಿ ನಾಲ್ಕು ಜನ ಇರುವಂತಹ ಒಂದು ಗ್ರೂಪ್ನ ತೋರಿಸ್ತಾರೆ. ಅದರಲ್ಲಿ ಇಬ್ಬರು ಹುಡುಗಿಯರು, ಇಬ್ಬರು ಹುಡುಗರು. ಆ ಹುಡುಗಿಯವರು ಹುಡು ಆ ಒಂದು ಗ್ರೂಪ್ ಏನಿರುತ್ತೆ, ತುಂಬ ಅಧಿಕಾರ ಬಲ, ಹಣಬಲ ಇರುವಂತಹ ಒಂದು ವಿ ವಿ ಐ ಪಿಗಳ ಮಕ್ಕಳು. ಆದಿದ್ರಿಂದ ಅವ್ರಿಗೆ ಇರುವಂಥ ಅವ್ರಿಗೆ ಆ ಸ್ಕೂಲಲ್ಲಿ ಅವ್ರು ಏನು ಮಾಡ್ತಾರೆ ಅದೇ ರೂಲು, ಅವ್ರು ಏನು ಹೇಳ್ತಾರೆ ಹಾಗೆ ನಡಿಬೇಕು. ಸೊ ಹೀಗಿರುತ್ತೆ. ಹೀಗಿರುವಾಗ ಆ ಒಂದು ಸ್ಕೂಲ್ಗೆ ಪ್ಯೂನಾಗಿ ಬಂದು ಸೇರ್ಕೊಳ್ಳೋರೆ ನಮ್ಮ ಚಂದನ್ ಶೆಟ್ಟಿಯವರು. ಚಂದನ್ ಶೆಟ್ಟಿಗೂ ಈ ಒಂದು ಗ್ರೂಪ್ಗೂ ಸ್ಟಾರ್ಟಿಂಗಲ್ಲಿ ಒಂದಷ್ಟು ಕಾನ್ಫ್ಲಿಕ್ಟ್ಗಳಾದ್ರೂ ಹೋಗ್ತಾ ಹೋಗ್ತಾ ಚಂದನ್ ಶೆಟ್ಟಿಯವರು ಆ ಗ್ರೂಪ್ ಜೊತೆ ಕ್ಲೋಸ್ ಆಗ್ತಾ ಹೋಗ್ತಾರೆ. ಅವರು ಏನು ಹೇಳ್ತಾರೆ ಆ ಕೆಲಸಗಳನ್ನ ಮಾಡ್ತಾ, ಅವ್ರಿಗೆ ಸಿಗರೆಟ್ಗಳನ್ನ ತಂದು ಕೊಡ್ತಾ, ಅವ್ರಿಗೆ ಡ್ರಿಂಕ್ಸ್ಗಳನ್ನ ತಂದು ಕೊಡ್ತಾ ಅವ್ರ ಜೊತೆ ತುಂಬಾ ಕ್ಲೋಸ್ ಆಗಿ ಇರ್ತಾರೆ. ಹೀಗಿರುವಾಗ ಒಂದು ದಿನ ಏನಾಗುತ್ತೆ, ಈ ಒಂದು ನಾಲ್ಕು ಜನನ ಒಂದು ಶೆಡ್ನಲ್ಲಿ ಚಂದನ್ ಶೆಟ್ಟಿಯವರು ಕಟ್ ಹಾಕಿ ಪೊಲೀಸನ್ನು ಆ ಜಾಗಕ್ಕೆ ಕರೆಸ್ತಾರೆ. ಕರೆಸ್ಬಿಟ್ಟು, ಸರ್, ಆ ಒಂದು ಸೂಸೈಡ್ ಮಾಡ್ಕೊಂಡಿರುವಂಥ ಹುಡುಗಿ ಏನಾಗಿರ್ಬೋದು, ಆ ಹುಡುಗಿಗೆ ಸೂಸೈಡ್ ಮಾಡ್ಕೊಳ್ಳೋಕ್ಕೆ ಈ ನಾಲ್ಕು ಜನನೇ ಕಾರಣ. ಅವರು ನಶೆಯಲ್ಲಿ ಅಂದರೆ ಕುಡಿದ್ಬಿಟ್ಟು ಮಾತಾಡಿರುವಂತಹ ವೀಡಿಯೋನ ನಾನು ರೆಕಾರ್ಡ್ ಮಾಡ್ಕೊಂಡಿದ್ದೀನಿ, ತಗೊಳ್ಳಿ, ಅದರಲ್ಲಿ ಬೇಕಾಗಿರುವಂಥ ಸಾಕ್ಷಿಗಳು ಎಲ್ಲ ಇದೆ ಅಂತ ಹೇಳಿ ಆ ಒಂದು ವೀಡಿಯೋನ ಪೊಲೀಸವ್ರಿಗೆ ತೋರಿಸ್ತಾರೆ. ಆದರೆ ಅಲ್ಲಿ ಗೊತ್ತಾಗುತ್ತೆ, ಆ ಬಂದ ಒಬ್ಬ ಪೊಲೀಸು ಈ ನಾಲ್ಕು ಜನರಲ್ಲಿ ಇರುವಂತಹ ಒಬ್ಬ ಸ್ಟೂಡೆಂಟನ್ನು ಅಪ್ಪ ಆಗಿರ್ತಾನೆ. ಆ ಸ್ಟೂಡೆಂಟು ಚಂದನ್ ಶೆಟ್ಟಿಗೆ ಉಲ್ಟಾ ಹೊಡೆದು, ನನ್ನ ಮಗಳದ ವೀಡಿಯೋ ತಗೊಬಂದು ನನ್ನ ಮಗಳ ವಿರುದ್ಧನೇ ಸಾಕ್ಷಿಯನ್ನು ಕೊಡ್ತೀಯ ಅಂತ ಹೇಳಿ ಚಂದನ್ ಶೆಟ್ಟಿನ ಹೊಡೆದು ಬಡ್ದು ಅವ್ರನ್ನ ಮೂಟೆ ಕಟ್ಟಿ ಪಕ್ಕದಲ್ಲೇ ಇರುವಂತಹ ಒಂದು ಕಲ್ಲು ಕ್ವಾರಿನಲ್ಲಿ ತಗೊಂಡೋಗಿ ಬಿಸಾಕ್ತಾರೆ. ಇದಾದ ನಂತರ ಈ ಕಥೆಯಲ್ಲಿ ಏನಾಯಿತು ಅಂತ ತಿಳ್ಕೋಬೇಕು ಅಂದರೆ ಖಂಡಿತ ಈ ಸಿನಿಮಾವನ್ನು ನೀವು ಥಿಯೇಟರ್ನಲ್ಲೇ ನೋಡಬೇಕು. ಈ ಸಿನಿಮಾದಲ್ಲಿ ನನಗೆ ಇಷ್ಟ ಆದ ವಿಷಯ ಅಂತ ಹೇಳೋದಾದರೆ, ಈ ಸಿನಿಮಾದ ಡಿರೆಕ್ಟರ್ ಏನಿದ್ದಾರೆ, ಈಗಿನ ಯೂತ್ಸ್ಗೆ ಒಂದು ಒಳ್ಳೆಯ ಮೆಸೇಜನ್ನು ಕೊಡೋಕ್ಕೆ ಟ್ರೈ ಮಾಡಿದ್ದಾರೆ. ಆ ಒಂದು ವಿಷಯ ನನಗೆ ಇಷ್ಟ ಆಯಿತು. ಹಾಗೆ ಈ ಸಿನಿಮಾದಲ್ಲಿ ಆ ಒಂದು ಚಿಕ್ಕ ಪುಟ್ ಹುಡುಗಿಯ ಕ್ಯಾರೆಕ್ಟರ್ ಏನು ಮಾಡಿದ್ಲು, ಆ ಹುಡುಗಿಯ ಪರ್ಫಾರ್ಮೆನ್ಸ್ ಕೂಡ ತುಂಬ ಚೆನ್ನಾಗಿತ್ತು. ಅದ್ರ ಜೊತೆಗೆ ರಘುರಾಮನಕೊಪ್ಪ, ಬಾಲರಾಜ್ ಬಾಡಿ, ಚಂದನ್ ಶೆಟ್ಟಿ ಇವರ ಪರ್ಫಾರ್ಮೆನ್ಸ್ ಕೂಡ ಅಲ್ಲಲ್ಲಿ ಚೆನ್ನಾಗಿತ್ತು. ಇನ್ನು ವಿಜಯ್ ಕೃಷ್ಣ ಅವರ ಬ್ಯಾಕ್ಗ್ರೌಂಡ್ ಸ್ಕೋರ್ ಅಲ್ಲಲ್ಲಿ ವಾವ್ ಅಂತ ಅನ್ಸಿದ್ರು ಕೆಲವೊಂದು ಕಡೆ ಓಕೆ ಓಕೆ ಅಂತ ಅನಿಸ್ತು. ಹಾಗೆ ಅವರ ಸಾಂಗ್ಸ್ ಆಗಿರ್ಬೋದು, ಎರಡು ಸಾಂಗ್ಸು ಚೆನ್ನಾಗಿತ್ತು. ಇನ್ನು ಬಾಕಿ ಏನು ಸಾಂಗ್ಸ್ ಇದೆ ಅದು ಮನಸ್ಸಲ್ಲಿ ಉಳಿಯೋದಿಲ್ಲ. ಇದಷ್ಟು ಈ ಸಿನಿಮಾಗಳ ಪ್ಲಸ್ ಪಾಯಿಂಟ್ಗಳಾಗಿದ್ದರೆ, ಇನ್ನು ನೆಗೆಟಿವ್ಸ್ ಏನು ಅಂತ ಹೇಳೋದಾದರೆ ಈ ಸಿನಿಮಾದ ಮೇಜರ್ ನೆಗೆಟಿವ್ ಆಗಿರೋದು ಈ ಸಿನಿಮಾದ ಪ್ರೆಡಿಕ್ಟೇಬಲ್ ರೈಟಿಂಗ್ ಅಂತ ಹೇಳ್ಬೋದು. ಹೌದು, ಒಂದು ಸಿನಿಮಾ ನೋಡ್ತಾ ಇರುವಾಗ ನೆಕ್ಸ್ಟ್ ಸೀನ್ ಏನು ಆಗುತ್ತೆ ಅಂತ ನಮಗೆ ಗೊತ್ತಾದರೆ ಈ ಆ ಸಿನಿಮಾ ಜೊತೆ ನಾವು ಕನೆಕ್ಷನ್ನ ಕಳ್ಕೊಳ್ತೀವಿ. ಹಾಗೆ ಈ ಸಿನಿಮಾದಲ್ಲಿ ಆಗಿರೋದು ಕೂಡ ಅದೇನೆ. ನೆಕ್ಸ್ಟ್ ಸೀನ್ ಏನಾಗುತ್ತೆ ಅನ್ನೋದನ್ನು ಒಬ್ಬ ಸಾಮಾನ್ಯ ಪ್ರೇಕ್ಷ ಪ್ರೇಕ್ಷಕ ಕೂಡ ಈಸಿಯಾಗಿ ಗೆಸ್ ಮಾಡುವಂತಹ ಒಂದು ಸೀನ್ಸ್ಗಳನ್ನ ಇವರು ಬರ್ಕೊಂಡು ಹೋಗಿದ್ದಾರೆ. ಅದು ಕ್ಲೈಮ್ಯಾಕ್ಸ್ವರೆಗೂ ಹೋಗುತ್ತೆ. ಕ್ಲೈಮ್ಯಾಕ್ಸಲ್ಲಿ ಹೀಗೇ ಆಗುತ್ತೆ ಅನ್ನೋದನ್ನು ನಾವು ಸಿನಿಮಾ ಓಪನ್ ಆಗಿ ಕೆಲವೊಂದು ಗಂಟೆಗಳ ಕೆಲವೊಂದು ನಿಮಿಷಗಳಲ್ಲೇ ನಾವು ಪ್ರೆಡಿಕ್ಟ್ ಮಾಡಿಬಿಡ್ಬೋದು. ಇದು ಈ ಸಿನಿಮಾದ ಮೇಜರ್ ನೆಗೆಟಿವ್ ಪಾಯಿಂಟ್ ಅಂತ ಹೇಳ್ಬೋದು. ಇನ್ನು ಪರ್ಫಾರ್ಮೆನ್ಸ್ ವಿಚಾರ ತಗೊಂಡ್ರೆ ಆ ಮೇಯ್ನ್ ಕ್ಯಾರೆಕ್ಟರ್ ಏನು ನಾಲ್ಕು ಜನ ಮಾಡಿದ್ದಾರೆ, ಆ ನಾಲ್ಕು ಜನ ಪರ್ಫಾರ್ಮೆನ್ಸ್ ಕೂಡ ಅಷ್ಟರಲ್ಲೇ ಇತ್ತು, ಅಷ್ಟೇನು ಇಂಪ್ರೆಸಿವ್ ಆಗಿ ಇರಲಿಲ್ಲ. ಅದರಲ್ಲೂ ಮಾನಸ್ವಿ ಅನ್ನೋ ಹುಡುಗಿಯ ಪಾತ್ರ ಏನಿದೆ, ಆ ಪಾತ್ರ ಸ್ಕ್ರೀನ್ ಮೇಲೆ ಬಂದ್ರೇ ನಮಗೆ ಇರಿಟೇಟ್ ಆಗ್ತಿತ್ತು. ಆ ಮಟ್ಟಿಗೆ ಆ ಒಂದು ಪಾತ್ರದ ಡಿಸೈನ್ ಆಗಿರ್ಬೋದು, ಅವರ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಆ ರೇಂಜಿಗೆ ಇತ್ತು. ಅಷ್ಟೇನು ಮನಸ್ಸಲ್ಲಿ ಉಳಿಯೋದೇ ಇಲ್ಲ. ಹಾಗೆ ಈ ಸಿನಿಮಾದಲ್ಲಿ ಲಾಜಿಕ್ ಲೂಪ್ ಹೋಲ್ಸ್ಗಳು ಕೂಡ ತುಂಬಾ ಇದ್ವು. ಅದನ್ನು ಕೂಡ ಇವರು ತುಂಬ ಥಿಂಕ್ ಮಾಡಿ ರೈಟಿಂಗ್ನಲ್ಲಿ ಸರಿ ಮಾಡಿದ್ದಿದ್ರೆ ಒಂದು ಒಳ್ಳೆಯ ಚಿತ್ರ ಆಗೋ ಎಲ್ಲ ಸಾಧ್ಯತೆ ಕೂಡ ಈ ಸಿನಿಮಾಗಿತ್ತು. ಆದರೆ ಅದು ಮಿಸ್ಸಿಂಗ್. ನನಗೇನು ಅನಿಸ್ತು ಅನ್ನೋದನ್ನು ಒಟ್ಟಾರೆ ಹೇಳೋದಾದರೆ, ಒಂದು ಒಳ್ಳೆ ಕಂಟೆಂಟ್ ಇದ್ದ ಸಿನಿಮಾ ತನ್ನ ಪೂರ್ ರೈಟಿಂಗ್ನಿಂದ ಆಡಿಯನ್ಸ್ ಜೊತೆ ಕನೆಕ್ಷನ್ನ ಕಳ್ಕೊಳ್ಳುತ್ತೆ. ಈ ಸಿನಿಮಾಗೆ ಬ್ಲ್ಯಾಂಕ್ ಪೇಪರ್ ಕಡೆ ವತಿಯಿಂದ ಕೊಡ್ತಾ ಇರೋ rating four out of ten. ಇನ್ನು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಒಂದು ವೇಳೆ ಈ ಸಿನಿಮಾ ನೀವು ನೋಡಿದ್ದೇ ಆದರೆ ಏನು ಅನಿಸ್ತು ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ. ಹಾಗೆ ಮರೀದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವೀಡಿಯೋದಲ್ಲಿ ಇನ್ನೊಂದು ಸಿನಿಮಾದ ರಿವ್ಯೂ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ tata, bye bye, love you all.